ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆ. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ ಹಾಗೂ ವಿಶಿಷ್ಟ ಈ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಒಬ್ಬ ವಿಶೇಷ ಅತಿಥಿಯೊಂದಿಗೆ ಈ ನೇರ ಪ್ರಸಾರ ಆರಂಭ ಮಾಡ್ತಾ ಇದ್ದೀನಿ. ಇವರ ಹೆಸರು ಪ್ರಣಯ ಅಂತ ಹೇಳಿ, ಇವರು ಮೈಸೂರಿಂದ ಬಂದಿದ್ದಾರೆ. ನಮ್ಮ ಉಚಿತ ರೆಮಿಡಿ ರೆಮಿಡಿಗಳನ್ನು ಮಾಡಿಕೊಂಡು ಜೀವನದಲ್ಲಿ ಗೆದ್ದು ಯಾವೆಲ್ಲ ಕಷ್ಟ ಇತ್ತು, ಆ ಸೋಲು, ಅವಮಾನ ಅವನ್ನೆಲ್ಲ ಮೆಟ್ಟಿ ನಿಂತು ಇವತ್ತು ಏನೋ ಹೇಳ್ಕೊಳಕ್ ಬಂದಿದ್ದಾರೆ ನಿಮ್ಮೊಟ್ಟಿಗೆ. ನಾನು ಇನ್ನು ಜಾಸ್ತಿ ಹೊತ್ತು ಕಾಯಿಸೋದಿಲ್ಲ, ಕ್ಯಾಮ್ರಾನ ಅವರಿಗೆ ಶಿಫ್ಟ್ ಮಾಡ್ತೀನಿ. ಅವರ ಮಾತಿನಲ್ಲೇ ತುಂಬಾ ಹಂಬಲಿಸಿ ಸ್ಟುಡಿಯೋಗೆ ಬಂದಿದ್ದಾರೆ. ನಾನು ನಿಮ್ ನಿಮ್ಮೊಟ್ಟಿಗೆ ಮಾತಾಡಬೇಕು ವೀಕ್ಷಕರೇ ಅಂತ. ಬನ್ನಿ, ಅವ್ರನ್ನ welcome ಮಾಡೋಣ. ಪ್ರಣಯ್ ಅವರೇ, ಕಾರ್ಯಕ್ರಮಕ್ಕೆ welcome ಮಾಡ್ತಾ ಇದ್ದೀನಿ. ನಮಸ್ಕಾರ. ವೀಕ್ಷಕರೊಂದಿಗೆ ನೇರವಾಗಿ ಮಾತಾಡುವಂತ ಅವಕಾಶ ಈಗ ನಿಮ್ಗೆ ಸಿಗ್ತಾ ಇದೆ, ಮಾತಾಡಿ.
ನಮಸ್ಕಾರ ವೀಕ್ಷಕರೇ, ನಾನಿವತ್ತು ತುಂಬ ಇಂಪಾರ್ಟೆಂಟ್ ವಿಷಯ ಹೇಳಬೇಕು ಅಂದ್ಕೊಂಡಿದ್ದೀನಿ ನಿಮಗೆ. ನನ್ನ ಲೈಫಲ್ಲಿ ಆದಂಥ ಒಂದು ಮಿರಾಕಲ್ ಬಗ್ಗೆ ಹೇಳಬೇಕು ಅಂದ್ಕೊಂಡಿದ್ದೀನಿ. ನಮಸ್ಕಾರ ಗುರುಜಿ.
ನಮಸ್ತೆ ನಮಸ್ತೆ.
ಗುರುಜಿಯನ್ನು ನೋಡಿದ್ದು ತುಂಬ ಖುಷಿ ಆಯಿತು. ಇಷ್ಟು ಬೇಗ ಗುರುಜಿಯನ್ನು ಮೀಟ್ ಆಗ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಇದೇ ಕಳೆದ ಒಂದು ವರ್ಷದ ಹಿಂದೆ ತುಂಬ ಕಷ್ಟದಲ್ಲಿದ್ದೆ. ಯಾವ ಥರ ಅಂದರೆ ಆರ್ಥಿಕ, ಈವನ್ ಹೆಲ್ತ್ ಕೂಡ ಸರಿ ಇರಲಿಲ್ಲ. ಇವನ್ ನಾನು ಜಾಬ್ ಕೂಡ ಸರ್ಚ್ ಮಾಡ್ತಿದ್ದೆ, ಎಲ್ಲೂ ಜಾಬ್ ಸಿಗ್ತಾ ಇರಲಿಲ್ಲ. ಈ ಥರ ಕಷ್ಟಗಳನ್ನ ಅನುಭವಿಸ್ತು ಎಲ್ಲಿ ನೀವೆಲ್ಲರೂ ಅನುಭವಿಸ್ತಾ ಇರ್ತೀರ. ಸೊ ನಾನು ಅದು ಒಂದು ನಿಮಗೊಂದು ಪರಿಹಾರ ಸಿಗ್ಬೋದು ಅಂತ ನಾನು ಇದನ್ನ ಹೇಳ್ತಾ ಇದ್ದೀನಿ. ನನ್ನ ಲೈಫಲ್ಲಿ ಇದೇ ವರ್ ಇದೇ ಕಳೆದ ವರ್ಷದ ಹಿಂದೆ ಫುಲ್ ತುಂಬ ಕಷ್ಟ ಆಗ್ತಾಯಿತ್ತು. ಇವನ್ ನಮ್ಮ ಅಪ್ಪ ಅಮ್ಮನ ಹೆಲ್ತಲ್ಲೂ ಕಷ್ಟ ಆಗ್ತಿತ್ತು. ನನಗೆ ಜಾಬೂ ಇರಲಿಲ್ಲ, ಮನೆಗೆ ಏನೂ ಫೈನಾನ್ಷಿಯಲ್ ಸಪೋರ್ಟ್ ಕೂಡ ಮಾಡ್ತಾ ಇರಲಿಲ್ಲ. ಆಫೀಸ್ ಪೊಲಿಟಿಕ್ಸಿಂದ ತುಂಬ ಕಷ್ಟ ಆಗ್ತಿತ್ತು. ಇವನ್ ನಾವೇನು ಮಿಸ್ಟೇಕ್ ಮಾಡಿಲ್ಲ ಅಂದರೂ ಅಲ್ಲಿ ಪ್ರಾಬ್ಲಮ್ ಮಾಡ್ತಾಯಿದ್ರು. ಮ್ಯಾನೇಜರ್ ಕೂಡ ತುಂಬ ಪ್ರಾಬ್ಲಮ್ ಮಾಡ್ತಿದ್ರು. ಯಾರು ಕೊಲೀಗ್ಸ್ ಸಪೋರ್ಟ್ ಮಾಡ್ತಾ ಇರಲಿಲ್ಲ. ನಿಮಗೆ ಗೊತ್ತು ಆಫೀಸ್ ಪೊಲಿಟಿಕ್ಸ್ ಎಷ್ಟು ಒಬ್ಬರ ಮೇಲೆ ಪರಿಣಾಮ ಬೀರುತ್ತೆ ಅಂತ. ಈ ಮಧ್ಯದಲ್ಲಿ ಹೆಲ್ತ್ ಕೂಡ ಸರಿ ಇರ್ತಾ ಇರಲಿಲ್ಲ. ಇವನ್ ಎಲ್ಲ ಕಡೆ job interview, daily job interview ಕೊಟ್ಟರು ಕೂಡ ನನಗೆ ಆಗ್ತಿರಲಿಲ್ಲ. ಇವನ್ ನನ್ನ ಕ್ಲಾಸ್ಮೇಟ್ಸ್ ಎಲ್ಲ ಅವ್ರದ್ದು ಅಕಾಡೆಮಿಕ್ಸೇ ಸರಿ ಇರ್ತಾ ಇರಲಿಲ್ಲ, ಬಟ್ ಸ್ಟಿಲ್ ಅವರಿಗೆ ಜಾಬ್ ಸಿಗ್ತಿತ್ತು, ನನಗೆ ಜಾಬ್ ಸಿಗ್ತಾ ಇರಲಿಲ್ಲ. ಬಟ್ ಇದಕ್ಕೆಲ್ಲ ಕ್ವಶನ್ ಮಾರ್ಕ್ ಆಗ್ತಿತ್ತು ನನಗೆ, ಯಾಕೆ ಈಗ ನನಗೆ ಯಾಕೆ ಹೀಗಾಗ್ತಾ ಇದೆ, ಎಲ್ಲದರಲ್ಲೂ ಲೀಡಲ್ಲಿದ್ದು ಕೂಡ ನನ್ನ ಲೈಫಲ್ಲಿ ಯಾಕೆ ಇಷ್ಟು ಕಷ್ಟ ಆಗ್ತಿದೆ ಅಂತ ತುಂಬ ಆಶ್ಚರ್ಯ ಆಗ್ತಿತ್ತು ನನಗೆ. ಆ ಆಫೀಸ್ ಕೂಡ ಬಿಟ್ಬಿಟ್ಟೆ. ಅಲ್ಲಿ ತುಂಬ ಆಫೀಸ್ ಪೊಲಿಟಿಕ್ಸ್ ಇದ್ದಿದ್ದರಿಂದ ನನಗೆ ವರ್ಕ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಆಫೀಸ್ ಪೊಲಿಟಿಕ್ಸಿಂದ ಆಫೀಸ್ ಬಿಟ್ಬಿಟ್ಟು ಬೇರೆ ಫಾರ್ ಟೈಮ್ ಬೀಯಿಂಗ್ ಅಂತ ನಾನು ವರ್ಕ್ ಫ್ರಮ್ ಹೋಮ್ ಹುಡ್ಕೊಂಡೆ. ಬಟ್ ಅದು ಕೂಡ ವರ್ಕ್ ಆಗಲಿಲ್ಲ ನನಗೆ.
ಏನು ಆಫೀಸ್ ಪಾಲಿಟಿಕ್ಸ್ ಅಂದ್ರೆ ಏನಾಗ್ತಾ ಇತ್ತು ನಿಮಗೆ? ಆಫೀಸಲ್ಲಿ ಯಾವ ಥರ ಕಿರಿಕಿರಿ ಆಗ್ತಾ ಇತ್ತು?
ಅಲ್ಲಿರುವ ಮ್ಯಾನೇಜರ್ ನಾವು ಯಾವ ವರ್ಕ್ ಮಾಡಿದರೂ ಅವ್ರಿಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ನೇ ಆಗ್ತಾ ಇರಲಿಲ್ಲ.
ಹ್ಮ್.
ಇವನ್ ನಮ್ಮ ಫೈಲ್ನ ಅವ್ರು ಅಕ್ಸೆಪ್ಟೇ ಮಾಡ್ತಾ ಇರಲಿಲ್ಲ.
ಹ್ಮ್.
ಇವನ್ ಕ್ಲೈಂಟ್ಸ್ ಕೂಡ ನಮಗೆ ಸಪೋರ್ಟ್ ಮಾಡ್ತಿರ್ಲಿಲ್ಲ. ಇವನ್ ಕೊಲೀಗ್ಸ್ ಜೊತೆ ಇದಕ್ಕೆ ಹೇಗೆ ಇದು ನೆಕ್ಸ್ಟ್ ನಾನು ಹೇಗೆ ಇದನ್ನ ಈ ಫೈಲ್ನ ಮೂವ್ ಮಾಡ್ಬೋದು ಅಂತಂದ್ರು ಅದಕ್ಕೊಂದು ಐಡಿಯಾ ಕೊಡ ಕೊಡ್ತಿರ್ಲಿಲ್ಲ.
ಹ್ಮ್.
ಯಾರು ಒಂದು ಹೆಲ್ಪೇ ಮಾಡ್ತಾ ಇರಲಿಲ್ಲ. ಫುಲ್ ಗ್ರೂಪಿಸಮ್ ಮಾಡ್ತಾಯಿದ್ರು.
ಹ್ಮ್.
ಸೊ ನಮಗೆ ಅಲ್ಲಿ ವರ್ಕ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ ಗುರುಜಿ.
ಹ್ಮ್. ಸೊ ಮನೆಗೆ ಬಂದ್ರು ನಿಮಗೆ ನೆಮ್ಮದಿ ಇರಲಿಲ್ಲ, ಆಫೀಸಲ್ಲಿದ್ದರೂ ಟೆನ್ಷನ್.
ಮನೆಗೆ ಬಂದರೂ ನೆಮ್ಮದಿ ಇರಲಿಲ್ಲ. ಯಾಕಂದರೆ ಅಷ್ಟು ಎಜುಕೇಷನ್ ಮಾಡಿ ನಾನು ಮನೇಲಿ ಕೂತ್ಕೊಳ್ಳೋದು ನನಗೆ ಸ್ಯಾಟಿಸ್ಫ್ಯಾಕ್ಷನ್ನೇ ಅಲ್ಲ ಅದು ಆ್ಯಕ್ಚುಲಿ.
Correct correct correct.
ಮನೆಗೆ ನಾನು ಫೈನಾನ್ಷಿಯಲ್ ಸಪೋರ್ಟ್ ಮಾಡಬೇಕಂತಲೇ ನಾನು ಇಷ್ಟು ದಿನ ಮದುವೆ ಆಗದೇನೆ ಆರಾಮಾಗಿ ಮನೆಗೆ ಹೆಲ್ಪ್ ಮಾಡೋಣ ಅಂತ ಅಂದ್ಕೊಂಡಿದ್ದು ಈ ಥರ ಆಯ್ತಲ್ಲ.
ಹ್ಮ್.
ಅದು ಕೂಡ ಎಜುಕೇಷನ್ ಎಲ್ಲ ತುಂಬ ಕಂಪ್ಲೀಟಾಗಿ ಒಳ್ಳೆ ರ್ಯಾಂಕ್ ಇದ್ದು ಕೂಡ ಸಿಗ್ತಾ ಇರಲಿಲ್ಲ.
ಹ್ಮ್. ಹ್ಮ್.
ಸೊ ನನಗೆ ಅದೇ ತಲೆಯಲ್ಲಿ ಯಾವಾಗಲೂ ಅದೇ ಹಿಂಸೆ ಆಗ್ತಾ ಇತ್ತು. ನನ್ನ ಹೆಲ್ತ್ ಕೂಡ ಇದರಿಂದ ಯೋಚನೆ ಮಾಡಿ ಮಾಡಿ ನನ್ನ ಹೆಲ್ತ್ ಕೂಡ ಹಾಳಾಗ್ತಾ ಇತ್ತು
ನೋಡಿ ನೋಡಿ ನೋಡಿ. ಹ್ಮ್. ಹೆಲ್ತಲ್ಲೂ ಕೂಡ ತುಂಬಾ ವೇರಿಯೇಷನ್ ಆಗ್ತಾ ಇತ್ತು ಹಾಗಾದ್ರೆ.
ತುಂಬ ಸರ್, ತುಂಬ.
ಹ್ಮ್.
ಇವನ್ ನನ್ನ ನಾನು ಈ ಥರ ಇರೋದು ನೋಡಿ ನಮ್ಮ ಅಪ್ಪಾಜಿ ಅಮ್ಮಂಗೂ ಫುಲ್ ಟೆನ್ಷನ್ ಆಗ್ತಾ ಇತ್ತು.
ಅಯ್ಯೋ. ಹ್ಮ್.
ಅವ್ರ ಹೆಲ್ತ್ ಕೂಡ ಹಾಳಾಗ್ತಾ ಇತ್ತು. ಇದೆಲ್ಲ ಏನು ಮಾಡೋದಂತ ನನಗೆ ಗೊತ್ತಾಗ್ತಿರ್ಲಿಲ್ಲ. ಇವನ್ ಇದು ಕ್ವಶನ್ ಮಾರ್ಕ್ ಆಗಿ ಉಳಿದಿತ್ತು. ನನಗಿಂತ ಹಿಂದೆ ಇರೋರೆಲ್ಲ ಒಳ್ಳೆ ಜಾಬಲ್ಲಿದ್ದು ಸೆಟಲ್ಡ್ ಆಗಿದ್ರು.
ನಿಜ ನಿಜ. ಹ್ಮ್.
ನಾನು ಮಾತ್ರ ಯಾಕೆ ಹಿಂದೆ ಉಳಿದಿದ್ದೀನಿ ಅಂತ ನನಗೆ ತುಂಬ ಟೆನ್ಷನ್ ಆಗ್ತಿತ್ತು.
ಹ್ಮ್. ಸೊ
ಒಂದಿನ ಇದೇ ಥರ ಇರುವಾಗ ನನ್ನ ಫ್ರೆಂಡ್ ಇನ್ನೇನು ಗೆಳತಿಯರಿಗೆ ಫೋನ್ ಮಾಡಿ ನಮ್ಮ ಟೆನ್ಷನ್ ಹೇಳ್ಕೊತಾನೆ ಇರ್ತೀವಿ.
ಹ್ಮ್. Correct correct. ಹ್ಮ್.
ಈ ಥರ ಗೆಳತಿಗೆ ಫೋನ್ ಮಾಡಿದಾಗ ಅವಳು ಹೇಳಿದರು, ಗುರುಜಿ ಅವ್ರದ್ದು ಶ್ರೀಚಕ್ರ ಇದೆ, ನಾನು ಆಲ್ರೆಡಿ ನಿಮ್ಮದು ತುಂಬ ವೀಡಿಯೋಸ್ ನೋಡ್ತಾ ಇದ್ದೆ ಗುರುಜಿ ಯೂಟ್ಯೂಬಲ್ಲಿ, ಬಟ್ ಇದು ಶ್ರೀಚಕ್ರದ್ದು ನಾನು ನೋಡಿರಲಿಲ್ಲ.
ಹ್ಮ್. ಹ್ಮ್.
ಸೊ ಅವಳು ಅದನ್ನ ಹೇಳಿದ್ಲು, ಈ ಥರ ಶ್ರೀಚಕ್ರ ಈ ಥರ ಇದೆ, ಇದನ್ನ ನೀನು ಒಂದ್ಸತಿ ಟ್ರೈ ಮಾಡಿ ನೋಡು, ಒಳ್ಳೇದಾಗ್ಬೋದು ಅಂತ.
ಹ್ಮ್.
ಯಾಕಂದರೆ ನೀವೇನಾದರೂ ಒಂದು ಅಕಾಡೆಮಿಕ್ಸಲ್ಲಿ ಇಲ್ಲ ಅಂತಂದರೆ ಅದು ಅನ್ಕೋಬೋದು, ಏನೋ ಅನ್ಕೋಬೋದು, ಬಟ್ ನೀವೆಲ್ಲದರಲ್ಲೂ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾಯಿದ್ರು ನಿಮಗೇನೂ ಆಗ್ತಾ ಇಲ್ಲ ಅನ್ನುವಾಗ ಮೇ ಬಿ ಈ ಥರ ಏನಾದರೂ ಟ್ರೈ ಮಾಡಿದರೆ ಇದಾಗ್ಬೋದು ಅಂತ ನಾನು ಶ್ರೀಚಕ್ರನ ಇದು ಮಾಡಿದೆ, ಆನ್ಲೈನಲ್ಲಿ ಬುಕ್ ಮಾಡಿದೆ.
ಹ್ಮ್. ಹ್ಮ್. ಹ್ಮ್.
ಆನ್ಲೈನ್ ಬುಕ್ ಮಾಡುವಾಗ ಓಕೆ ನನಗೆ ಅದು ಸಿಕ್ತು. ಸಿಕ್ಕಿದ ದಿನವೇ ನಾನೊಂದು ಇಂಟರ್ವ್ಯೂ ಕೊಟ್ಟಿದ್ದ ಕಾಲಲ್ಲಿ ನನಗೆ ಜಾಬ್ ಸಿಕ್ತು. next ಡೇನೇ ಬನ್ನಿ ಅಂತ ಹೇಳಿಬಿಟ್ರು.
Very good, very good. ತುಂಬಾ ಸಂತೋಷ.
ನನಗೆ ಆ್ಯಕ್ಚುಲಿ ಅದು ಕೋಇನ್ಸಿಡೆನ್ಸ್ ತುಂಬ ಶಾಕ್ ಆಯ್ತು ಆ್ಯಕ್ಚುಲಿ ಅದು.
ಹ್ಮ್ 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 ಹ್ಮ್.
ನೆಕ್ಸ್ಟ್ ನೆಕ್ಸ್ಟ್ ಒಂದೊಂದು ಒಂದೊಂದೇ ಪ್ರಾಬ್ಲಮ್ ಸಾಲ್ವ್ ಆಗ್ತಾ ಬಂತು.
Correct correct.
Health ಆಗಲಿ, ಫೈನಾನ್ಷಿಯಲ್ ಆಗಲಿ, ಎಲ್ಲ ಒಂದೊಂದು ಒಂದೊಂದೇ ಸಾಲ್ವ್ ಆಗ್ತಾ ಬಂತು ಗುರುಜಿ.
ಹ್ಮ್. ಹ್ಮ್ ಹ್ಮ್.
ತುಂಬ ಖುಷಿ ಆಯಿತು.
ಹ್ಮ್.
ಸೊ ನಾನು ಅದು ಸಾಲ್ವ್ ಆದಾಗಿಂದ ನಾನು ನಿಮ್ಮನ್ನ ಮೀಟ್ ಮಾಡ್ಬೇಕು ಮೀಟ್ ಮಾಡ್ಬೇಕಂತ ಅಂದ್ಕೊಂಡು ಆ ಗಳಿಗೆ ಇವತ್ತು ಬಂದಿದೆ.
ಹ್ಮ್.
ಸೊ ನಾನು ಎಲ್ರಿಗೂ ಹೇಳ್ಬೋದು, ನಿಮಗೂ ಹೇಳ್ಬೋದು, ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಇದು.
ಹ್ಮ್. ಹ್ಮ್.
ನಿಮಗೇನಾದರೂ ಹೆಲ್ತಲ್ಲಿ ಪ್ರಾಬ್ಲಮ್ ಇದ್ದರೆ ಇಲ್ಲ ಫೈನಾನ್ಷಿಯಲ್ ಇದ್ದರೆ ಇದೊಂದು ಶ್ರೀಚಕ್ರನ ತರಿಸ್ಕೊಂಡು ನೋಡಿ, ನಿಮ್ಮ ಜೀವನದಲ್ಲೂ ಬದಲಾವಣೆಗಳಾಗ್ಬೋದು.
ಹ್ಮ್ ಅಂದ್ರೆ ಈಗ ನೀವು ಕೆಲಸ ಬಿಟ್ಟು ಆರು ತಿಂಗಳು ಮನೇಲಿದ್ದೆ, ಅವಾಗ ಕೆಲಸದಿಂದ ಸ್ವಲ್ಪ ಕಷ್ಟ ಆಗಿತ್ತು ಅಂತ ಹೇಳಿದ್ರಿ. ಆಗ ಅವಮಾನ ನೋವು ಅನುಭವಿಸಿದ್ರಾ ಹೇಗೆ? ಯಾವ ತರ ಇತ್ತು ವಾತಾವರಣ ಅವಾಗ?
ತುಂಬ ಸರ್, ಯಾವ ಫಂಕ್ಷನಿಗೆ ಹೋದರೂ ರಿಲೇಟಿವ್ಸ್ ಕೇಳ್ತಾರೆ ಏನು ವರ್ಕ್ ಮಾಡ್ತಾ ಇದೀಯಾ ಅಂತ. ಅಟ್ಲೀಸ್ಟ್ ಮ್ಯಾರೇಜಿಗೆ ಮ್ಯಾರೇಜು ಆಗ್ತಾಯಿಲ್ಲ, ಈ ಕಡೆ ವರ್ಕಿಗೆ ವರ್ಕು ಆಗ್ತಾಯಿಲ್ಲ. ಇವು ಎಲ್ಲರೂ ಫಸ್ಟ್ ಕ್ವಶನೇ ಅದು, ಏನು ವರ್ಕ್ ಮಾಡ್ತಾ ಇದ್ದೀರಾ, ಏನು ವರ್ಕ್ ಮಾಡ್ತಾ ಇದ್ದೀರಾ.
ಹ್ಮ್. ಹ್ಮ್.
ನಾವು ಅದಕ್ಕೆ ಆನ್ಸರೇ ಮಾಡೋಕ್ಕಾಗ್ತಾ ಇರಲಿಲ್ಲ. ಇನ್ನು ಅವ್ರ ಟೀಸಿಂಗ್ ಎಲ್ಲನೂ ಸಹಿಸ್ಕೊಂಡು ತುಂಬ ಬೇಜಾರಾಗಿತ್ತು.
ಚುಚ್ಚು ಮಾತುಗಳಿಂದ ಬಹಳ ನೊಂದು ಬಿಟ್ರಿ ಅವಾಗ ಹಾಗಾದ್ರೆ.
ತುಂಬ ಸರ್, ತುಂಬ ಗುರೂಜಿ, ತುಂಬ ನೊಂದಿದ್ದೀನಿ
ಹ್ಮ್ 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 ಹ್ಮ್. ತುಂಬಾ ನೊಂದಿದ್ರಿ. ನೊಂದ ಮೇಲೆ ಆಮೇಲೆ ಶ್ರೀಚಕ್ರ ಬುಕ್ ಮಾಡ್ಕೊಂಡು ಮ ಈಗ ಬಂದ ಮೇಲೆ ಅದೊಂದು ಮೂರ್ ತಿಂಗಳು ನಾಲ್ಕು ತಿಂಗಳು ಆಗಿರ್ಬೋದು ನಿಮ್ಮ ಮನೆಗೆ ಬಂದು. ಹೇಗಿದೆ ವಾತಾವರಣ ಈಗ ಕೆಲಸದಲ್ಲಿ, ಹೆಲ್ತ್ ಅಲ್ಲಿ, ಮನೆಯಲ್ಲಿ ಅಂತ ಖುಷಿ ಹಂಚ್ಕೊಳ್ಳೋದಾದ್ರೆ?
ನಾನು. ಇವನ್ ಅದನ್ನ ತಗೊಬಂದು ಇಷ್ಟು ಬೇಗ ಇಷ್ಟೊಂದು ಚೇಂಜಸ್ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಯಾಕಂದರೆ ನಾನು ಶ್ರೀಚಕ್ರ ನನ್ನ ಫ್ರೆಂಡ್ ಮಾತಿಗೆ ಒಂದು ಬೆಲೆ ಕೊಡಬೇಕಂತ ನಾನು ತರಿಸ್ಕೊಂಡಿದ್ದದು.
ಈಗ ನಂಬಿಕೆ ಬಂದಿದೆಯಾ ಶ್ರೀಚಕ್ರ ಬಂದ್ಮೇಲೆ?
ಹಾಂ, ತುಂಬ ಗುರುಜಿ, ತುಂಬ ಗುರುಜಿ, ಇವಾಗ ತುಂಬ ನಂಬಿಕೆ ಬಂದಿದೆ.
<laughs> ಹ್ಮ್. ಹ್ಮ್.
ಅದನ್ನ ದಿನ ಬೆಳಗ್ಗೆ ಸಂಜೆ ಪೂಜೆ ಮಾಡಿ, ಇವಾಗ ನಮ್ಮ ಅಪ್ಪ ಅಮ್ಮನೂ ಅದನ್ನ ಪೂಜೆ ಮಾಡೋಕ್ಕೆ ಇದು ಮಾಡಿದ್ದಾರೆ.
ಹ್ಮ್.
ಅದನ್ನ ತಂದಾಗಿಂದ ನೆಕ್ಸ್ಟ್ ಮಿರಾಕಲ್ ಅಂತ ಹೇಳ್ತಾರಲ್ಲ, ಅದೇ ಅಂತ ಹೇಳ್ಬೋದು.
ಹ್ಮ್.
ಒಂದೊಂದು ಸ್ಯಾಲ್ರಿ ಎಲ್ಲ ಇನ್ಕ್ರಿಮೆಂಟ್ ಆಯಿತು, ಹೆಲ್ತ್ ಎಲ್ಲ ಸುಧಾರಿಸ್ತು, ಫೈನಾನ್ಷಿಯಲ್ ಸಪೋರ್ಟ್ ಚೆನ್ನಾಗಿದೆ ಇವಾಗ.
ಸ್ಯಾಲ್ರಿ ಗಿಲ್ರಿ ಎಲ್ಲ ಜಾಸ್ತಿ ಆಯ್ತಾ ಆಫೀಸಲ್ಲಿ? ಹ್ಮ್. ಹ್ಮ್.
ಎಲ್ಲರೂ ಚೆನ್ನಾಗಿ ಮಾತಾಡಿಸ್ತಾರೆ ಇವಾಗ.
ಆಫೀಸಲ್ಲಿ ಸಪೋರ್ಟ್ ಮಾಡ್ತಾರಾ ಎಲ್ಲ ಆಫೀಸಲ್ಲಿ?
ಆಫೀಸ್ ಹಾಂ ಆಫೀಸ್ ಪೊಲಿಟಿಕ್ಸ್ ಏನೂ ಇಲ್ಲ ಸರ್ ಇವಾಗ.
ಸೊ ಈಗ ನೀವು ಮ್ಯಾನೇಜರ್ ಆಗಿದ್ದೀರಿ ಅಂತ ಕೇಳ್ಪಟ್ಟೆ. ನಿಮ್ಮ ಕೈಯಲ್ಲಿ ಎಷ್ಟು ಜನ ವರ್ಕ್ ಮಾಡ್ತಾರೆ ಕೆಳಗಡೆ? ಎಷ್ಟು ಜನರ ತಂಡವನ್ನ ಲೀಡ್ ಮಾಡ್ತೀರಾ ನೀವು?
ಒಂದು ತರ್ಟಿ ಟು ಫೋರ್ಟಿ ಸರ್.
ಸೂಪರ್, ಬಹಳ ಸಂತೋಷ ಆಯ್ತು ನೋಡಿ. ಆವಾಗ ಆರು ತಿಂಗಳದ ಹಿಂದೆ ಕೆಲಸ ಬಿಟ್ಟು ಮನೆಯಲ್ಲಿ ಕೂತಂತವ್ರು ಇವತ್ತು ಮೂವತ್ನಾಲ್ಕು ಜನರ ಟೀಮ್ ಹ್ಯಾಂಡಲ್ ಮಾಡ್ತೀರಾ, ಅಷ್ಟು ದೊಡ್ಡ ಪೊಸಿಷನ್ ಅಲ್ಲಿ ಇದ್ದೀರಿ ಅಂದ್ರೆ ನಮಗೆ ಇವತ್ತು ಆಶ್ಚರ್ಯ ಆಗ್ತಾ ಇದೆ. ಇದು ಬೇರೆ ಏನೂ ಅಲ್ಲ, ಶ್ರೀಚಕ್ರದ ಮಹಿಮೆ ಅಂತಾನೆ ಹೇಳ್ಬೋದಮ್ಮ ನಿಜವಾಗ್ಲೂ.
ಹೌದು, ನಿಜವಾಗ್ಲೂ ಹೌದು.
ಹೌದು ಹೌದು.
ತುಂಬ ಖುಷಿ ಆಯಿತು.
ಹ್ಮ್.
ಇವಾಗೆಲ್ಲ ರಿಲೇಟಿವ್ಸ್, ಎಲ್ಲ ಫ್ರೆಂಡ್ಸ್ ಎಲ್ಲರೂ ಚೆನ್ನಾಗಿ ಮಾತಾಡ್ತಾರೆ.
ಹ್ಮ್.
ಎಲ್ಲರೂ ಇದು ಹೇಗೆ ಸಾಧ್ಯ ಅಂತ ಕೇಳ್ತಾರೆ. ಸೊ ನಾನು ಅವರಿಗೂ ಅದನ್ನೇ ಹೇಳಿದ್ದೀನಿ, ಈ ಥರ ಅದೊಂದಿದೆ ಅಂತ ನಾನು ಹೇಳಿದ್ದೀನಿ ಅವರಿಗೂ ಕೂಡ.
ಹಾ. ಹ್ಮ್. ಹ್ಮ್. ಹ್ಮ್.
ಇವಾಗ ಎಲ್ಲರೂ ಚೆನ್ನಾಗಿ ಮಾತಾಡಿಸ್ತಾರೆ.
ಬಹಳ ಸಂತೋಷ, ಬಹಳ ಸಂತೋಷ ಅಮ್ಮ. ಯಾಕೆಂದ್ರೆ ಪಾಪ ಕಣ್ಣೀರಿನ ದಿನಗಳಿಂದ, ಕಷ್ಟದ ದಿನಗಳಿಂದ ಸುಖಕ್ಕೆ ಬಂದ್ರಿ, ಒಳ್ಳೆ ಕೆಲಸ ಆಯ್ತು, ಮ್ಯಾನೇಜರ್ ಆದ್ರಿ, ಟೀಮ್ ಲೀಡರ್ ಆದ್ರಿ, ಮೂವತ್ತು ಜನರ ತಂಡವನ್ನ ಮುಂದೆ ನಡೆಸ್ತಾ ಇದ್ದೀರಿ, ತಂದೆ ತಾಯಿ ಆರೋಗ್ಯ ಸುಧಾರಿಸ್ತು, ನಿಮ್ಮ ಆರೋಗ್ಯ ಸುಧಾರಿಸ್ತು, ಎಲ್ಲವನ್ನ ಮಾಡಿಕೊಟ್ಟಂತ ಶ್ರೀಚಕ್ರಕ್ಕೆ ಅಮ್ಮನವರಿಗೆ ನಾವೀಗ ಧನ್ಯವಾದಗಳನ್ನು ಹೇಳ್ತಾ ನಿಮ್ಮನ್ನ ಬೀಳ್ಕೊಡ್ತೀವಿ ಅಮ್ಮ. ನೀವು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಐದರಿಂದ ಆರು ಶ್ರೀಚಕ್ರ ಬೇಕು ಗುರುಗಳೇ ಅವರು ಕೇಳಿದ್ದಾರೆ ಅಂತ ಹೇಳ್ತಾ ಇದ್ರಿ, ಅದನ್ನು ಕೂಡ ಪೂಜೆಗಿಡಿಸುವಂಥ ವ್ಯವಸ್ಥೆ ಮಾಡಿ ನಾನು ಸರಿಸುಮಾರು ಶಿವರಾತ್ರಿ ಹೊತ್ತಿಗೆ, ಯಾಕೆಂದ್ರೆ ಮೂವತ್ತು ದಿವಸ ನಲವತ್ತು ದಿವಸ ಬೇಕಾಗುತ್ತೆ, ಆವಾಗ ಕಳಿಸ್ಕೊಡ್ತೀನಿ. ಇವಾಗ ಮಕರ ಸಂಕ್ರಾಂತಿ ಹಬ್ಬ ಬಂದಿದೆಯಲ್ಲ, ಅವತ್ತೇನೆ ಅಮೃತ ಸಿದ್ಧಿ ಯೋಗ ಇದೆ, ಅವತ್ತೇನೆ ನಾನು ಪೂಜೆಗಿಡಿಸ್ತೀನಿ. ಮೂವತ್ತು ದಿವಸ ಆದ್ಮೇಲೆ ನಾನು ಅಲ್ಲಿ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀನಿ. ಬಹಳ ಸಂತೋಷ.
ತುಂಬ ಸಹಾಯ ಗುರೂಜಿ, ತುಂಬ ಸಹಾಯ.
ಕೊನೆಗೆ ಏನು ಹೇಳಕ್ ಇಷ್ಟಪಡ್ತೀರಾ ವೀಕ್ಷಕ ಬಂಧುಗಳಿಗೆ?
ನಿಮಗೆ ಏನಾದರೂ ಕಷ್ಟ ಆಗ್ತಿರುವಾಗ ನೀವೆಲ್ಲ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಕೂಡ ಏನೋ ಕಷ್ಟ ಆಗ್ತಿದೆ ಅನ್ನುವಾಗ ಈ ಥರದ್ದು ಒಂದು ಟ್ರೈ ಮಾಡಿ ಅಂತ ನಾನು ಹೇಳ್ತೀನಿ. ಯಾಕಂದರೆ ನನ್ನ ಲೈಫಲ್ಲಿ ಆಗಿರೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಸೊ that ನಿಮಗೂ ಹೆಲ್ಪ್ ಆಗುತ್ತೆ ಅಂತ. ಸೊ ನೀವು ಟ್ರೈ ಮಾಡಿ ನೋಡಿ ಗುರುಜಿಯವರ ಶ್ರೀಚಕ್ರ ಖಂಡಿತ ಆನ್ಲೈನಲ್ಲಿ ಬುಕ್ ಮಾಡಿ.
ಆಮೇಲೆ ನಿಮ್ಮ ಲೈಫಲ್ಲಿ ಆಗುವ ಬದಲಾವಣೆ ಬದಲಾವಣೆಗಳನ್ನು ನೋಡಿ ನೀವೇ ಖುಷಿ ಪಡ್ತೀರಾ.
ತುಂಬಾ ಸಂತೋಷ, ತುಂಬಾ ಸಂತೋಷ. ಮೈಸೂರಿಂದ ಇಷ್ಟು ದೂರ ಸ್ಟುಡಿಯೋಗೆ ಬಂದ್ರಿ, ನಿಮ್ಮ ಅಮೂಲ್ಯ ಸಮಯವನ್ನ ನಮಗೆ ಕೊಟ್ರಿ, ನಿಮಗೆ ಕೋಟಿ ಕೋಟಿ ನಮಸ್ಕಾರಗಳು ಹೇಳ್ತಾ ಈಗ ಬೀಳ್ಕೊಡ್ತಿದ್ದೀನಿ. ತುಂಬಾ ಧನ್ಯವಾದಗಳು, ತುಂಬಾ ಧನ್ಯವಾದ, ನಮಸ್ಕಾರ.
ಧನ್ಯವಾದಗಳು.
ವೀಕ್ಷಕರೇ, ನೋಡಿದ್ರಿ ಅಲ್ಲ, ದೂರದ ಮೈಸೂರಿನಿಂದ ಬಂದಂತಹ ಪ್ರಣಯ ಅವರು ಇಷ್ಟು ಹೊತ್ತು ನಮ್ಮ ಜೊತೆ ಮಾತಾಡ ಮೈಸೂರಿನಿಂದ ಬಂದಂತಹ ಪ್ರಣಯ ಅವರು ನಮ್ಮ ಜೊತೆ ಮಾತಾಡ ಪಾಪ ಹೋದ ವರ್ಷ ಬಹಳ ಕಷ್ಟದಲ್ಲಿದ್ರು, ಬಹಳ ಕಷ್ಟದಲ್ಲಿದ್ರು. ಕೆಲಸ ಹೋಗಿತ್ತು, ಅದು ಎಷ್ಟು ನೊಂದು ಬೆಂದು ಬಿಟ್ಟಿದ್ರು ಅಂತಂದ್ರೆ ನಾನು ಹೇಳಿದೆ, ಅಮ್ಮ ಏನೋ ಚಿಂತೆ ಮಾಡ್ಬಿಡಿ, ಮೂರೇ ತಿಂಗಳು ಟೈಮ್ ಕೊಡಿ, ಶ್ರೀಚಕ್ರ ಯಂತ್ರ ತರಿಸಿ ಮನೆ ಪೂಜೆ ಮಾಡಿ ಮೂರೇ ತಿಂಗಳಲ್ಲಿ ರಿಸಲ್ಟ್ ಬರುತ್ತೆ ಅಂತ ಹೇಳಿದ್ದೆ. ಅದೇ ತರ ಆಗಿದೆ. ದೊಡ್ಡ ಪೋಸ್ಟ್ ಸಿಕ್ಕಿದೆ, ಒಳ್ಳೆ ಒಂದು ಸ್ಯಾಲ್ರಿ ಇದೆ. ಇವತ್ತು ಬಹಳ ಖುಷಿ ಖುಷಿಯಾಗಿ ಸ್ಟುಡಿಯೋಗೆ ಬಂದು ಅಭಿಪ್ರಾಯ ಹಂಚ್ಕೊಂಡ್ರು. ಇಲ್ಲ ಗುರುಗಳೇ, ನಾನು ಬಂದು ಹೇಳಲೇಬೇಕು, ನನ್ನ ಜೀವನದಲ್ಲಿ ಚಮತ್ಕಾರ ಆಗಿದೆ. ವೀಕ್ಷಕರೇ, ಇದೇ ಮಕರ ಸಂಕ್ರಾಂತಿಗೆ ಅಮೃತ ಸಿದ್ಧಿ ಯೋಗ ಇದೆ. ಅವತ್ತು ನಾನು ಸಹಸ್ರಾರು ಸಂಖ್ಯೆಯಲ್ಲಿ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ ಇಟ್ಟು ಮಹಾಲಕ್ಷ್ಮಿ ಕುಬೇರಾಗ ಮಾಡ್ತಾ ಇದ್ದೀನಿ. ನೀವು ಕೂಡ ನಿಮ್ಮ ಹೆಸರಿನಲ್ಲಿ ಅವತ್ತಿನ ದಿನ ಶ್ರೀಚಕ್ರ ಇಟ್ಟು ಪೂಜೆ ಮಾಡಿಸ್ಕೋಬೇಕು ಅಂತಂದ್ರೆ ಒಂದು ನಂಬರನ್ನು ತೋರಿಸ್ತೀನಿ. ಇದೇ ಆ ನಂಬರ್. ಇದಕ್ಕೆ ನನಗೆ ಶ್ರೀಚಕ್ರ ಯಂತ್ರ ಬೇಕು ಅಂತ ಪಟ್ ಅಂತ ಮೆಸೇಜ್ ಮಾಡಿ. ಅಂದ್ರೆ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರವನ್ನ ಮಕರ ಸಂಕ್ರಾಂತಿ ದಿನ ಇರುವಂತಹ ಅಮೃತ ಸಿದ್ಧಿ ಯೋಗದ ದಿನ ಸಿದ್ಧಿ ಮಾಡಿ ಕಳಿಸ್ತೀನಿ. ಇದು ಸಿದ್ಧಿಯಾಗಿ ನಿಮ್ಮ ಮನೆಗೆ ಬಂದ್ರೆ ವೀಕ್ಷಕರೇ, ವರ್ಷದಲ್ಲಿ ಸಾಕಷ್ಟು ಹಣ ನಿಮ್ಮ ಹತ್ರ ಹರಿದು ಬರುತ್ತೆ. ಹಣವನ್ನ ಎಳೆಯುವ ಮ್ಯಾಗ್ನೆಟ್ ಆಗುತ್ತೆ. ನೀವು ಕೇಳಿದ್ದನ್ನ ಕೊಡುತ್ತೆ. ಸೈಟ್ ಬೇಕಾ, ಮನೆ ಬೇಕಾ, ವಾಹನ ಬೇಕಾ, ಸಂತಾನ ಪ್ರಾಪ್ತಿ ಬೇಕಾ, ಮದುವೆ ಸೆಟ್ ಆಗ್ಬೇಕಾ, ಕೆಲಸ ಬೇಕಾ, ಎಲ್ಲ ಕೊಡುತ್ತೆ. ಇಂತಹ ಅಪರೂಪದ ಶ್ರೀಚಕ್ರ ಯಂತ್ರ ಹಣವನ್ನ ಮ್ಯಾಗ್ನೆಟ್ ತರ ಎಳೆಯುತ್ತೆ. ತರಿಸ್ಕೊಳ್ಳಿ, ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಗೆಲುವು ನಿಮ್ಮದಾಗಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ಮತ್ತೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ದೀಪ ಕಾರ್ಯಕ್ರಮದಲ್ಲಿ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಈ ವಿಡಿಯೋವನ್ನ ನಿಮ್ಮ ಒಟ್ಟಿಗೆ ಇಟ್ಕೊಳ್ಳಾರ್ದೆ ಎಲ್ರಿಗೂ ಪ್ರಸಾರ ಪ್ರಚಾರ ಮಾಡಿ. ಯಾಕೆಂದ್ರೆ ಇದು ಕಷ್ಟದಿಂದ ಬೆಳಕಿಗೆ, ಕತ್ತಲೆಯಿಂದ ಬೆಳಕಿಗೆ ಬಂದಂತಹ ಒಬ್ಬ ನೈಜ ವೀಕ್ಷಕರ ಒಂದು ಧ್ವನಿ ಮಾತಾಗಿತ್ತು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ಓಂ ನಮೋ ಭಗವತೆ ವಾಸುದೇವಾಯ.